ಕೆಪಿಸಿಸಿ ಕಚೇರಿಯಲ್ಲಿ ಮೀಟಿಂಗ್ ಮಾಡ್ತಾರೆ. ಚುನಾವಣೆಯನ್ನು ಯಾವ ರೀತಿಗೆ ಎದುರಿಸಬೇಕು, ಪ್ರಚಾರ ಯಾವ ರೀತಿಯಾಗಿರಬೇಕು ಮತ್ತು ಗೆಲ್ಲೋದಿಕ್ಕೆ ಬೇಕಾಗಿರುವಂಥ ತಂತ್ರಗಾರಿಕೆ ಯಾವ ರೀತಿಯಾಗಿರಬೇಕು, ಎಲ್ಲದರ ಬಗ್ಗೆ ಇವತ್ತು ಹಾಲಿ ಮಾಜಿ MLAಗಳು, MLCಗಳ ಜೊತೆಗೆ ಸಭೆ ಮಾಡಲಿದ್ದಾರೆ ನಾಯಕರು. ಮೊದಲ ಹಂತ ಚುನಾವಣೆ ನಡೆಯುವಂಥ ಲೋಕಸಭಾ ಕ್ಷೇತ್ರಗಳ ನಾಯಕರುಗಳ ಜೊತೆಗೆ ಮೀಟಿಂಗ್. ಈ ಬಾರಿ ಕರ್ನಾಟಕದಿಂದ ಹೆಚ್ಚು ಸ್ಥಾನವನ್ನು ಗೆಲ್ಲಿಸಿಕೊಡುವ ಟಾಸ್ಕ್ ಅನ್ನು ಹೈಕಮಾಂಡ್ ಕೊಟ್ಟಿದೆ. ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೇಗೆ ಗೆಲ್ಲಬೇಕು ಅನ್ನೋದ್ರ ಬಗ್ಗೆ ರಣತಂತ್ರ. ಅಭ್ಯರ್ಥಿ ವಿರುದ್ಧ ಕೆಲಸ ಮಾಡಿದರೆ ಕಠಿಣ ಕ್ರಮದ ಎಚ್ಚರಿಕೆಯನ್ನ, ಅಂದರೆ ಅಭ್ಯರ್ಥಿ ವಿರುದ್ಧ ಏನಾದರೂ ತಾವು ಕೆಲಸ ಮಾಡಿದರೆ ನಾವು ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ ಅನ್ನುವ ಎಚ್ಚರಿಕೆಯನ್ನ ನೀಡಲಿದ್ದಾರೆ ಸಿದ್ದು ಮತ್ತು DKಶಿ. ಏಪ್ರಿಲ್ 26ರಂದು ಮೊದಲ ಹಂತದಲ್ಲಿ 14 ಕ್ಷೇತ್ರಗಳಿಗೆ ನಮ್ಮ ರಾಜ್ಯದಲ್ಲಿ ಮತದಾನ ನಡೀತಾ ಇದೆ. ಹಳೆ ಮೈಸೂರು ಭಾಗದ ನಾಯಕರ ಜೊತೆಗೆ ಸಭೆಯನ್ನು ಮಾಡಲಿದ್ದಾರೆ ನಾಯಕರು. ಮಂಡ್ಯ, ಮೈಸೂರು, ಚಾಮರಾಜನಗರ, ಹಾಸನ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ, ಚಿಕ್ಕಬಳ್ಳಾಪುರ, ಕೋಲಾರ, ಉಡುಪಿ, ಚಿಕ್ಕಮಗಳೂರು ಹಾಗೆ ದಕ್ಷಿಣ ಕನ್ನಡ, ಚಿತ್ರದುರ್ಗ ಕ್ಷೇತ್ರಗಳ ಮುಖಂಡರಿಗೆ ಇವತ್ತು ಬುಲಾವ್ ನೀಡಲಾಗಿದೆ. ಸಂಜೆ 4 ಗಂಟೆಗೆ ಮೊದಲ ಹಂತದ ಚುನಾವಣೆ ನಮ್ಮ ರಾಜ್ಯದಲ್ಲಿ ನಡೆಯುವಂಥ ಕ್ಷೇತ್ರಗಳ ಎಲ್ಲ ನಾಯಕರು, MLAಗಳು, MLCಗಳು, ಮಾಜಿ MLAಗಳು ಎಲ್ಲರನ್ನ ಕರೆಸಿ ಚರ್ಚೆ ಮಾಡ್ತಾರೆ. ಎಲ್ಲರೂ ಪಕ್ಷ ಯಾವ ಕ್ಯಾಂಡಿಡೇಟನ್ನು ಹಾಕಿದೆಯೋ ಆ ಕ್ಯಾಂಡಿಡೇಟ್ ಪರವಾಗಿ ಕೆಲಸ ಮಾಡಬೇಕು, ಅವರ ವಿರುದ್ಧವಾಗಿ ಏನಾದರೂ ಕೆಲಸ ಮಾಡಿದ್ರೆ ನಾವು ಕಠಿಣ ಕ್ರಮವನ್ನು ಕೈಗೊಳ್ತೀವಿ ಅನ್ನುವ ಎಚ್ಚರಿಕೆಯನ್ನು ನೀಡಬಹುದು.